ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ತನಗೆ ಸತ್ಯ ಗೊತ್ತಾಗಿದೆ ಅನ್ನೋ ಸತ್ಯವನ್ನ ಎಲ್ಲರ ಮುಂದೆ ಮದುವೆ ವಾರ್ಷಿಕೋತ್ಸವದ ದಿನ ಬಿಚ್ಚಿಡ್ತಾರೆ. ಅಂದು ಭಾಗ್ಯ ಭಾಗ್ಯ ಆಗಿರಲಿಲ್ಲ. ಭಾಗ್ಯ ಚಂಡಿ ಚಾಮುಂಡಿ ಅವತಾರವನ್ನು ತಾಳಿದ್ದೆ ಸತಿ ಸಾವಿತ್ರಿ ಆಗಿರ್ತಕ್ಕಂಥ ಭಾಗ್ಯ ಗಂಡನಿಗೋಸ್ಕರ ಏನು ಬೇಕಾದರೂ ಮಾಡು ಭಾಗ್ಯ, ಗಂಡನ ಮರ್ಯಾದೆ ಕಾಪಾಡು ಭಾಗ್ಯ. ಇವತ್ತು ಗಂಡನ ವಿರುದ್ಧ ಸಿಡಿದೆದ್ದಿದ್ದಷ್ಟೇ ಅಲ್ಲ, ಗಂಡನಿಗೆ ಕಪಾಳ ಮೋಕ್ಷ ಮಾಡುವಷ್ಟರ ಮಟ್ಟಿಗೆ ಹೋಗಿದ್ದಾರೆ. ಹಾಗಿದ್ರೆ ಭಾಗ್ಯ ಯಾವೊಂದು ಮಟ್ಟಿಗೆ ರೆಬೆಲ್ ಆಗಿರಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಬೋದಾಗಿದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತಮಗೆ ಸತ್ಯ ಗೊತ್ತಾಗ್ತಿದ್ದಾಗೆ ವೆಡ್ಡಿಂಗ್ ಆ್ಯನಿವರ್ಸರಿ ದಿನಾನ ಯೂಸ್ ಮಾಡ್ಕೋತಾರೆ. ಒಂದು ಸ್ಪೆಷಲ್ ಆಗಿ ಎಲ್ಲ ರೀತಿಯ ಸ್ಪೆಷಲ್ ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಆಚರಿಸ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೆ. ಮನೇಲಿ ಎಲ್ಲರೂ ಮುಂದೆ ಸತ್ಯವನ್ನು ತಿಳಿಸ್ಬೇಕು ಅಂತ ಹೇಳಿ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಅದೇ ಕಾರಣಕ್ಕೆ ಅದ್ಧೂರಿಯಾಗಿ ಮಂಟಪನೆಲ್ಲ ಸಿದ್ಧಗೊಳಿಸ್ತಾರೆ. ತನ್ನ ಸ್ನೇಹಿತೆ ಹಿತ ಸಮೇತ ಎಲ್ಲರನ್ನೂ ಕೂಡ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಕರೀತಾರೆ. ಈ ಕಡೆ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ನ ನೋಡಿದ ಹಿತ್ತಾಗೆ ತುಂಬ ಖುಷಿ ಆಗುತ್ತೆ. ತನ್ನ ಸ್ನೇಹಿತೆ ತುಂಬ ಚೆನ್ನಾಗಿದ್ದಾರೆ, ಇವಾಗ ಇಷ್ಟು ಅದ್ಧೂರಿಯಾಗಿ ಮಾಡ್ಕೋತಿದ್ದಾರೆ ಅಂದರೆ ಖಂಡಿತ ಗಂಡ ಹೆಂಡತಿ ನಡುವೆ ಇರ್ತಕ್ಕಂಥ ಸಂಬಂಧ ಸರಿ ಹೋಗಿರ್ಬೋದು ಅಂತ ಖುಷಿ ಆಗ್ತದೆ. ಆದರೆ ಇಲ್ಲಿ ತಾಂಡವ್ ಇನ್ನೂ ದೊಡ್ಡ ಮನುಷ್ಯ, ರೆಡಿನೇ ಆಗಿಲ್ಲ. ಭಾಗ್ಯ ಅಷ್ಟು ಮಟ್ಟಿಗೆ ಹೇಳಿ ಬಟ್ಟೆ ಇಟ್ಟು ಬಂದರು ಮಾಮೂಲಿ ಬಟ್ಟೆಲಿ ಕೆಳಗಡೆ ಬರ್ತಾರೆ. ಏನಿದು ತಾಂಡವ್, ಭಾಗ್ಯ ನಿನಗೋಸ್ಕರ ಹೊಸ ಬಟ್ಟೆ ತಂದು ಇಟ್ಟಿದ್ದಾಳಲ್ವಾ, ಪಂಚಶಲ್ಯ ಹಾಕೊಳ್ಳೋದು ಬಿಟ್ಟು ಯಾಕೆ ಇದ್ರಲ್ಲಿ ಬಂದಿದ್ಯಾ ಅಂದಾಗ ನಾನವೆಲ್ಲ ಹಾಕ್ಕೊಳ್ಳಲ್ಲ, ಅವಳಿಗೇನೋ ಹುಚ್ಚಿರ್ತದೆ, ತಲೆ ಕೆಟ್ಟು ಮಾಡ್ತಿದ್ದಾಳೆ, ನಾನು ಯಾಕೆ ಹಾಕ್ಕೊಳ್ಳಿ ಅಂತಿದ್ದಾರೆ. ಇದನ್ನೆಲ್ಲ ಭಾಗ್ಯ ಮಾತಾಡ್ತಾನೆ ಹಿತ ಜೊತೆ ಅಬ್ಸರ್ವ್ ಮಾಡ್ತಿದ್ದಾರೆ. ಈ ಕಡೆ ಕುಸುಮರು ಹೋಗು, ಇನ್ನೂ ಒಂದು ತಿಂಗಳು ಆಗಿಲ್ಲ, ನೀನು ಹೋಗು, ಏನು ಮಾತಾಡಬೇಡ ಹೆಚ್ಚಿಗೆ ಅಂತ ಹೇಳಿದ ತಕ್ಷಣ ತಾಂಡವ್ ಹೋಗ್ಬೇಕಾಗತ್ತೆ. ಅಲ್ಲಿಗೆ ಶ್ರೇಷ್ಠ ಕೂಡ ಹೋಗ್ತಾಳೆ. ಶ್ರೇಷ್ಠ ಕೂಡ ಹೋಗಿದ್ದೆ ಅಲ್ಲಿ ಇನ್ನೊಮ್ಮೆ ನೀನೇನಾದರೂ ತಾಳಿ ಕಟ್ಟರೆ ನಾನು ಬಿಡುವುದಿಲ್ಲ, ಭಾಗ್ಯಗೆ ಅವಳ ಸ್ಥಾನನ ಅರ್ಥ ಮಾಡಿಸು ಅಂತ ಹೇಳ್ತಾಳೆ. ಭಾಗ್ಯನೇ ಹೋಗಿ ತಾಂಡವ್ನ ಕೆಳಗಡೆ ಕರ್ಕೊಂಡು ಬರ್ತಾರೆ. ತಾಂಡವ್ ಮತ್ತು ಭಾಗ್ಯ ಇಬ್ಬರು ಕೂಡ ಅಸಮಣ ಮೇಲೆ ಕೂತ್ಕೊಂಡಿದ್ದಾರೆ. ಶಾಸ್ತ್ರೋಕ್ತವಾಗಿ ಎಲ್ಲವೂ ಕೂಡ ಆಗಬೇಕು ಅಂತ ಹೇಳಿ ಭಾಗ್ಯ ಪುರೋಹಿತರಿಗೆ ಹೇಳಿರೋದ್ರಿಂದ ಶಾಸ್ತ್ರೋಕ್ತವಾಗಿ ಎಲ್ಲವ ಶಾಸ್ತ್ರವನ್ನು ಕೂಡ ಪುರೋಹಿತರು ಕೂಡ ನೆರವೇರಿಸ್ತಿದ್ದಾರೆ. ಈ ಕಡೆ ತಾಳಿನ ಕೂಡ ಇಡ್ತಿದ್ದಾಗೆ ಏನಿದು ಅಂತ ತಾಂಡವ್ ಕೇಳಿದ್ದಕ್ಕೆ ನಿಮ್ಮ ಹೆಂಡತಿ ಚಿನ್ನದ ತಾಳಿ ಮಾಡಿಸ್ಕೊಂಡು ಬಂದಿದ್ದಾರಂತೆ, ಅದನ್ನು ನೀವು ಮಾಂಗಲ್ಯ ಧಾರಣೆ ಮಾಡಬೇಕಾಗತ್ತೆ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ನೋಡ್ತಿದ್ದಾರೆ ತಾಂಡವ್. ಶ್ರೇಷ್ಠ ಹೇಳಿದ್ದು ನನಗೆ ಒಮ್ಮೆ ತಾಳಿ ಕಟ್ಟಕ್ಕಾಗ್ತಿಲ್ಲ, 150 ಸತಿ ತಾಳಿ ಕಟ್ಟಿದ್ಯಾ ಭಾಗ್ಯಗೆ, ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ. ಅದೇ ಕಾರಣಕ್ಕೆ ಈ ಕಡೆ ತಾಂಡವ್ ಕೂಡ ಯೋಚನೆ ಮಾಡ್ತಿದ್ದಾರೆ. ಇದ್ರ ನಡುವೆ ಇತ್ತ ಕಡೆ ಭಾಗ್ಯ ಕೂಡ ಎಲ್ಲರ ಹತ್ರ ತಾಳಿನ ಆಶೀರ್ವಾದ ತಗೊಂಡು ತನ್ವಿ ಬರಬೇಕಿದ್ರೆ ಶ್ರೇಷ್ಠ ಅವರ ಆಶೀರ್ವಾದ ತಗೋ, ಅವ್ರದ್ದೇ ಆಶೀರ್ವಾದ ಮುಖ್ಯ, ಜೀವದ ಗೆಳತಿಯವರು ಅಂತ ಹೇಳಿ ಇನ್ನಿಲ್ಲುವಾಗಿ ಸರ್ಕ್ಯಾಸ್ಟಿಕ್ ಆಗಿ ಮಾತನಾಡ್ತಾರೆ. ತದನಂತರ ಈ ಕಡೆ ತಾಂಡವ್ ಕೈಗೆ ತಾಳಿ ಒಂದು ಭಾಗ್ಯಗೆ ಹಾಕಬೇಕು, ನಾನು ಹಾಕೋದಿಲ್ಲ ಯಾವುದೇ ಕಾರಣಕ್ಕೂ, ಇನ್ನೊಮ್ಮೆ ನಿನಗೆ ಮದುವೆ ಆಗೋದಿಲ್ಲ ನಾನು ನಿನ್ನ ಜೊತೆ, ನನಗೆ ನೀನಂದರೆ ಇಷ್ಟನೇ ಇಲ್ಲ, ನಿಂಗೆ ಡಿವೋರ್ಸ್ ಕೊಡಬೇಕು ಅಂದ್ಕೊಂಡಿರೋದು ನಿನಗೂ ಕೂಡ ಗೊತ್ತಿದೆ, ನನಗೆ ಈ ಮದುವೆ ಬೇಕಾಗಿಲ್ಲ, ಇಷ್ಟ ಇಲ್ಲ ಅಂತ. ಏನು ನಿಮ್ಮ ಹೆಂಡ್ತಿ, 17 ವರ್ಷ ನಿಮ್ಮ ಜೊತೆ ಬಾಳಿ ಬದುಕಿದ್ದೀನಿ, 2 ಮಕ್ಕಳು ಕೊಟ್ಟಿದ್ದೀನಿ, ಮುದ್ದಾದ ಮಕ್ಕಳನ್ನ, ನನಗೆ ತಾಳಿ ಹಾಕೋಕೆ ನಿಮಗೆ ಮುಜುಗರ ಆಗ್ತದೆ. ಆದರೆ ಬೇರೆ ಯಾವ್ದಾದ್ರು ಹೆಂಗ್ಸ್ಗೆ ಹುಡುಗಿಗೆ ರಾತ್ರೋರಾತ್ರಿ ಇನ್ಯಾರ್ದೋ ಕೈಯಿಂದ ತಾಳಿ ತರಿಸ್ಕೊಂಡು ತಾಳಿ ಹಾಕ್ಲಿಕ್ಕಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಶ್ರೇಷ್ಠ ತಾಂಡವ್ಗೆ ಶಾಕ್ ಆಗುತ್ತೆ. Because ಅವರೇ ಮಾಡಿದ ಕೆಲಸ ಇವತ್ತು ಭಾಗ್ಯ ಹೇಳ್ತಿರೋದು ಅವ್ರಿಗೆ ಶಾಕ್ ತರಿಸ್ತದೆ. ಭಾಗ್ಯಗೆ ಹೇಗೆ ಗೊತ್ತು ಇದೆಲ್ಲ ಅಂತ. ಈ ಕಡೆ ಕುಸುಮ ಅವರು ಏನೇ ಹೇಳ್ತಿದ್ಯಾ ಭಾಗ್ಯ, ಏನೋ ಮಾಡಿದ್ಯಾ ತಾಂಡವ್ ನೀನು ಅಂತ ಕೇಳ್ತಿದ್ದಾರೆ. ಯಮ್ಮ ಇವಳಿಗೇನೋ ತಲೆ ಕೆಟ್ಟಿದೆ, ಏನೇ ಭಾಗ್ಯ ನೆನ್ನೆ ಅಷ್ಟೆಲ್ಲ ಹೇಳಿದ್ರಲ್ಲ, ಮ್ಯಾನೇಜರ್ ಹೇಳಿದ ಮಾತನ್ನ ನಂಬ್ಕೊಂಡು ಈ ರೀತಿ ಹುಚ್ಚು ಥರ ಆಡ್ತಾ ಇದೆಯಾ, ಸ್ವಲ್ಪ ಬಾಯಿ ಮುಚ್ಕೊಂಡಿರು ಅಂತ ಹೇಳ್ತಿದ್ದಾರೆ ತಾಂಡವ್. ಈ ಕಡೆ ಭಾಗ್ಯ, ನಾನೇನು ಯಾರ್ದೋ ಮಾತನ್ನು ಕಟ್ಕೊಂಡು ಹೇಳ್ತಾ ಇಲ್ಲ, ಜೋರಾಗಿ I love you ಅಂತ ಕೂಗೋಕ್ಕಾಗತ್ತೆ, ನೀನೇ ನನ್ನ ಹೆಂಡತಿ ಆಗಬೇಕು, ನನ್ನ ಹೆಂಡತಿ ದಡ್ಡಿ, ಅವಳು ಯಾರಿಗೆ ಬೇಕು ಅವಳಿಗೆ ಡಿವೋರ್ಸ್ ಕೊಡ್ತೀನಿ ಅಂತ ಎಲ್ಲ ಹೇಳೋಕ್ಕಾಗತ್ತೆ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ತಾಂಡವ್ಗೆ ಗೊತ್ತಾಗ್ಬಿಡತ್ತೆ ಈಕೆಗೆ ಎಲ್ಲ ಸತ್ಯ ಕೂಡ ಗೊತ್ತಿದೆ ಅಂತ. ನಂತರ ಯಾರಿಗಾದ್ರೂ ಈ ಅಂತ ಅದೃಷ್ಟ ಸಿಗುತ್ತಾ, ಸ್ವತಃ ಹೆಂಡ್ತಿನೇ ಎಲ್ಲ ಅರೇಂಜ್ಮೆಂಟ್ಸ್ ಮಾಡೋದು, ತಾಳಿ ತೊಗೊಂಡು ಬರೋದು ಗಂಡನ ಮದುವೆಗೋಸ್ಕರ ಅಂತ ಅದೃಷ್ಟ ನನಗೆ ಸಿಕ್ತು ಅಂತ ಹೇಳ್ತಿದ್ದಾಗೆ ಕುಸುಮವರು ಏನು ಮಾತಾಡ್ತಿದ್ಯಾ ಭಾಗ್ಯ ಅಂತ ಕೇಳ್ತಿದ್ದಾರೆ. ನಾನು ಹೌದು ಅತ್ತ, ನನಗೆ ಒಂದು ಲಕ್ಕಿ ಡಿಪ್ ಬಂದಿತ್ತಲ್ವ, ಆ ಲಕ್ಕಿ ಡಿಪ್ಪ ಯಾರು ತಗೊಂಡೋದ್ರು ಗೊತ್ತಾ? ನಿಮ್ಮ ಮಗ ಶ್ರೇಷ್ಠನ ಕರ್ಕೊಂಡು ಹೆಂಡತಿ ಅಂತ ಕರ್ಕೊಂಡು ಹೋಗಿದ್ದಾರೆ ಅವರು ಅಂತ ಹೇಳ್ತಿದ್ದಾಗೆ ಕುಸುಮವರು ರೇಗ್ಬಿಡ್ತಾರೆ. ಏನೋ ಪಾಪಿ ನೀನು, ನಾನು ಬ್ಯುಸಿ ಇದ್ದೀನಿ, ನಾನು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಆ ಶ್ರೇಷ್ಠ ಜೊತೆ ಹೋಗಿದ್ಯಾ ಅಂತ ರೇಗ್ತಿದ್ದಾರೆ. ಅವ್ರಿಗೆ ಹೆಂಡತಿಗಿಂತ ಶ್ರೇಷ್ಠನೇ ಹೆಚ್ಚು, ಶ್ರೇಷ್ಠನೇ ಬೇಕಿರೋದು, ಹೆಂಡತಿ ಬೇಕಾಗಿಲ್ಲ ಅವ್ರಿಗೆ ಅಂತ ಹೇಳ್ತಿದ್ದಾರೆ ಭಾಗ್ಯ. ನನಗೆಲ್ಲ ಸತ್ಯ ಕೂಡ ಗೊತ್ತಾಗಿದೆ ಅನ್ನೋದನ್ನು ತಿಳಿಸ್ತಿದ್ದಾರೆ. ಆದರೂ ಅದೇ ಇವೆಲ್ಲ ವಿಷಯ ನಿಮಗೆ ಮೊದಲೇ ಗೊತ್ತಿತ್ತಲ್ವಾ ಅಂತ ಪೂಜಾನ ಕುಸುಮನ ಕೇಳಿದ್ರೆ ಇಲ್ಲಿ ಪೂಜಾ ನನಗೆ ಇವತ್ತೇ ಗೊತ್ತಾಗಿದ್ದು ಅಕ್ಕ ಅಂತ ಹೇಳ್ತಾಳೆ. ಯಾಕೆ ಸುಳ್ಳು ಹೇಳ್ತಿದ್ರಾ? ನಿಮ್ಗೆ ಯಾವತ್ತೂ ಗೊತ್ತಿತ್ತು ಅಂತ ಗೊತ್ತಿದೆ, ಯಾಕತ್ತೆ ನನ್ನ ಹತ್ರ ಸುಳ್ಳು ಹೇಳಿದ್ರಿ ನೀವು ಯಾಕೆ ಅಂತ ನಾನು ನಿಮ್ಮನ್ನು ಪ್ರಶ್ನೆ ಮಾಡೋದಿಲ್ಲ. ಯಾಕೆ ಹೇಳಿ? ನೀವು ಏನೇ ಮಾಡಿದ್ರೂ ಕೂಡ ನಾನು ಒಳ್ಳೇದಕ್ಕೋಸ್ಕರನೇ ಮಾಡ್ತೀರಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನನಗೆ ನೋವಾಗಬಾರ್ದು ಅಂತ ತಾನೇ ವಿಶ್ವ ನನ್ನಿಂದ ಮುಚ್ಚಿಟ್ರಿ ಅಂತ ಭಾಗ್ಯ ಹೇಳ್ತಿದ್ದಾಗೆ ಕುಸುಮವರು ಹಗ್ ಮಾಡ್ತಾರೆ. ತದನಂತರ ಭಾಗ್ಯ ಹೋಗಿದ್ದೆ, ನಿನ್ನ ತಂಗಿ ಅಂತ ಅಂದ್ಕೊಂಡಿದ್ದೆ, ನೀನು ಯಾವತ್ತೂ ನನ್ನ ಜೊತೆಲಿ ಇರ್ತೀನಿ ಅಂತ ಹೇಳಿದೆ, ನಾನು ಹಾಗೆ ಅಂದ್ಕೊಂಡಿದ್ದೆ, ಯಾಕೆ ಈ ರೀತಿ ಮೋಸ ಮಾಡಿದೆ, ದ್ರೋಹ ಮಾಡಿದೆ, ಸತ್ಯನ ಹೇಳಿದೆ, ಯಾಕೆ ಮುಚ್ಚಿಟ್ಟೆ ಪೂಜಾ ಅಂತ ಕೇಳ್ತಾರೆ. ನನ್ನ ತಂಗಿ ಅಂತ ಅವತ್ತು ಬಿಡ್ಸೋಕೆ ಬಂದರೆ ಬಿಡ್ಸ್ಕೊಂಡ ತಕ್ಷಣ ಮದುವೆ ನಿಲ್ಸಕ್ಕೆ ಹೋಗಿದ್ದೆ ಅಲ್ಲ, ಮದುವೆ ನಿಲ್ಸಿದ ಮೇಲಾದ್ರೂ ಬಂದು ಹೇಳ್ಬೋದಿತ್ತಲ್ವ ನೀನು ಅಂತ ಕೇಳಿದಕ್ಕೆ ಅಕ್ಕ ನೀನೇನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಡ್ತೀಯ ಅಂತ ಭಯ ಆಯಿತು ಕಣೆ, ಅದಕ್ಕೋಸ್ಕರ ನಾವು ಸುಮ್ಮನೆ ಇದ್ದಿದ್ದು ಅಂತ ಪೂಜಾ ಹೇಳ್ತಾರೆ.
ಖಂಡಿತ ಖಂಡಿತ ಯಾವುದನ್ನ ಕೂಡ ನಂಗೆ ಕ್ಷಮಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನನ್ನೇ ಬದಲಾಯಿಸೋಕೆ ನೋಡಿದ್ದನ್ನಂತೂ ಕ್ಷಮಿಸೋದೇ ಇಲ್ಲ ಅಂತಾರೆ. ಮಾವನ ಹತ್ರ ಬರ್ತಾರೆ. ಮಾವ, ನಿಮಗೂ ಕೂಡ ಗೊತ್ತಿತ್ತಲ್ವಾ, ಯಾಕೆ ಯಾಕೆ ಮುಚ್ಚಿಟ್ರಿ ನೀವು ಅಂತ ಮಾವನ್ನು ಪ್ರಶ್ನೆ ಮಾಡ್ತಾರೆ. ಈ ಕಡೆ ಅಪ್ಪ ಎಲ್ಲರಿಗೂ ಕೂಡ ಗೊತ್ತಿತ್ತ, ನನ್ನ ಹತ್ರ ಯಾಕೆ ಈ ವಿಷಯ ಹೇಳಲಿಲ್ಲ, ಯಾಕಣಿ ಅಂದರೆ ಈ ರೀತಿ ಮಾಡಿದ್ರಿ, ನನ್ನ ಮಗಳು ಬದುಕನ್ನ ಯಾಕೆ ಧೂಳಿಪಟ ಮಾಡಿಬಿಟ್ರಿ ಅಂತ ಕೇಳ್ತಿದ್ರೆ ಸುನಂದವರು ಹೋಗಿ ಕೆನ್ನೆಗೆ ರಪ್ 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 ಅಂತ ಬಾರಿಸ್ಬಿಡ್ತಾರೆ ತಾಂಡವ್ ಕೆನ್ನೆಗೆ. ಪಾಪಿ, ಏನು ಮಾಡಿಬಿಟ್ಟೆ, ನನ್ನ ಮಗಳು ಬದುಕನ್ನೇ ಮೂರಾ ಬಟ್ಟೆ ಮಾಡಿಬಿಟ್ಯಾ ಅಂತ. ತದನಂತರ ಭಾಗ್ಯ ಬಂದಿದ್ದೆ ಕುಸುಮ ಅವ್ರ ಹತ್ರ, ನಾನು ಪ್ರಶ್ನೆ ಮಾಡಲ್ಲ ಅಂದಿದ್ದೆ ಅತ್ತೆ, ಖಂಡಿತ ನಾನು ಅದನ್ನು ಪ್ರಶ್ನೆ ಮಾಡೋದಿಲ್ಲ, ಯಾಕೆ ಹೇಳಲಿಲ್ಲ ಅಂತ ನನಗೆ ಗೊತ್ತು ನೀವು ಯಾಕೆ ಹೇಳಲಿಲ್ಲ ಅಂತ, ಆದರೆ ನನ್ನನ್ನು ಬದಲಾಯಿಸೋಕೆ ನೋಡಿದ್ರಲ್ಲ ಅತ್ತೆ, ಯಾಕತ್ತೆ ನನ್ನ ತನನೇ ಬದಲಾಯಿಸೋಕೆ ನೋಡ್ಬಿಟ್ರಲ್ಲ ನಿಮ್ಮ ಮಗನಿಗೋಸ್ಕರ, ಯಾಕೆ? ನಿಮ್ಮ ಮಗನ ಬದುಕು ಚೆನ್ನಾಗಿರ್ಬೇಕು ಅಂತ ಅಲ್ವಾ? ಬದಲಾಗಬೇಕಾಗಿರೋದು ನಿಮ್ಮ ಮಗ ಅತ್ತೆ. ನಿಮ್ಮ ಮಗ ಬದಲಾಕಿದ್ದೇ ಅಷ್ಟು ದೂರ ಹೋಗ್ಬಿಟ್ಟಿದ್ದಾರೆ. ಅವ್ರು ಯಾವಾಗ ಸಂಸಾರಕ್ಕೆ ಮೋಸ ಮಾಡಿ ದ್ರೋಹ ಮಾಡಿ ಇನ್ನೊಂದು ಹೆಣ್ಣಿನ ಚಾಳಿ ಹಿಡಿದ್ರೋ ಆಗಲೇ ಅವರು ತಿದ್ಕೊಳ್ಳೋಕೆ ಆಗದಿರೋಷ್ಟು ದೂರ ಹೋಗ್ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಅವರನ್ನು ತಿದ್ದೋಕ್ಕಂತೂ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ಅವರು ಬದಲಾಗಿದ್ದಾರೆ. ಅವ್ರಿಗೆ ಈ ಭಾಗ್ಯ ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ಶ್ರೇಷ್ಠ. ಶ್ರೇಷ್ಠ ಜೊತೆ ಮದುವೆ ಆಗಬೇಕು, ಶ್ರೇಷ್ಠನೇ ಮದುವೆ ಆಗ್ತಾರೆ, ಶ್ರೇಷ್ಠ ಜೊತೆನೇ ಚೆನ್ನಾಗಿರ್ತಾರೆ ಅವರು ಅಂತ ಹೇಳ್ತಿದ್ದಾರೆ ಭಾಗ್ಯ. ತದನಂತರ ಬಂದಿದ್ದೆ, ಯಾಕ್ರಿ ಏನು ಕಡಿಮೆ ಆಗಿತ್ತು ನನಗೆ, ಏನು ಮಾಡಿದ್ದೆ ನಾನು, ನಾನು ಯಾಕೆ ನಿಮ್ಗೆ ಇಷ್ಟ ಇಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ತಾಂಡವ್, ನನಗೆ ನಿನ್ಗೆ ಯಾವತ್ತೂ ಇಷ್ಟ ಇಲ್ಲ, ಮದುವೆ ಆಗಿದ್ದೆ ನಮ್ಮಮ್ಮನ ಒತ್ತಾಯಕ್ಕೆ ಅಂತಾರೆ. ನನಗೆ ತಾಳಿ ಕಟ್ಟಿ ಅಂದಾಗ ಯಾವುದೇ ಕಾರಣಕ್ಕೂ ತಾಳಿ ಕಟ್ಟುವುದಿಲ್ಲ ಅಂದರೆ ಈ ತಾಳಿ ಬೆಲೆ ಭಾಗ್ಯ ಗೊತ್ತಿದೆಯಾ ನಿಮಗೆ ಅಂತ ಹೇಳಿ ತಾಳಿಯ ಮಹತ್ವವನ್ನು ಭಾಗ್ಯ ತಿಳಿಸ್ಕೊಟ್ರೆ, ಏನು ಈ ತಾಳಿ ಬೆಲೆನ, ಈ ತಾಳಿಗೆ ನನ್ನ ಹತ್ರ ಬೆಲೆನೇ ಇಲ್ಲ, ಇದು ಒಂದು ಕಸಕ್ಕಿಂತ ಕಡೆ, ನಾನು ಈ ಕಸಕ್ಕೆ ಬಿಸಾಕ್ತೀನಿ ಇದನ್ನು ಅಂತ ಹೇಳ್ತಿದ್ದಾಗೆ ಭಾಗ್ಯ ಸಿಡಿದೇಳ್ತಾರೆ. ತಾಳಿ ಮಹತ್ವವನ್ನು ಇನ್ನಿಲ್ಲವಾಗಿ ಕೀಳಾಗಿ ಕಂಡಂಥ ತಾಂಡವ್ಗೆ ಗಂಡ ಅನ್ನೋದು ನೋಡ್ದೇನೆ ರಪ್ಪಂತ ಕೆನ್ನೆಗೆ ಬಾರಿಸ್ತಾರೆ. ಜೊತೆಗೆ ಈ ಕಡೆ ಶ್ರೇಷ್ಠನ ಬಿಡ್ತಾರೆ, ಶ್ರೇಷ್ಠಗೂ ಹಿಗ್ಗಾಮುಗ್ಗ ಜುಡಾಯಿಸ್ತಾರೆ. ಹಾಗಿದ್ರೆ ಮುಂದೆನಾಗುತ್ತೆ ನಂತರ ಭಾಗ್ಯನೇ ಶ್ರೇಷ್ಠ ತಾಂಡವ್ ಮದುವೆ ಆಗೋದಕ್ಕೆ ಒಪ್ಪಿ ಡಿವೋರ್ಸ್ ಕೊಡೋಕೆ ಮುಂದಾಗ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ಮದುವೆನ ತಾನೇ ಮುಂದೆ ಮಾಡಿಸೋಕೆ ಮುಂದಾಗ್ತಾರೆ. ಯಾವ ರೀತಿಯ ಕಥೆಯಲ್ಲಿ ಮಹಾ ತಿರುವನ್ನ ತಗೊಳ್ಳುತ್ತೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.